ಎಲ್ರಿಗೂ ನಮಸ್ಕಾರ. ಏನ್ ನಿನ್ನೆ ಮದ್ದೂರು ಟೌನಲ್ಲಿ ಗಣಪತಿ ವಿಸರ್ಜನೆ ಟೈಮಲ್ಲಿ ಕಲ್ತೂರಾಟ ಆಗದೆ, ಆ ಕಲ್ತೂರಾಟ ಆಗಿರುವಂಥ ಟೈಮಲ್ಲಿ ಅಲ್ಲಿ ಯಾರಿದ್ರು, ಯಾರಿಗ ಏಟ್ ಬೀಳ್ತೋ, ಅಲ್ಲಿ ಬಸ್ರಿ ಇದ್ಲೋ, ಬಾಣ್ತಿ ಇದ್ಲೋ, ಮಕ್ಕಳಿದ್ವೋ, ವಯಸ್ಸಾದವರಿದ್ರು, ಹುಡುಗರಿದ್ರು, ಹುಡುಗಿರಿದ್ರು, ಹೆಂಗಸ್ರಿದ್ರು, ಯಾರಿದ್ರು ಅಂತ ಗೊತ್ತಿಲ್ಲ. ಯಾರಿಗೂ ಬೀಳಲಿಲ್ಲ ಅಂತಂದ್ರೆ ಸಣ್ಣ ಖುಷಿಯಾದ ವಿಚಾರ. ಬಟ್ ಯಾರಿಗಾರ ಬಿದ್ದದೆ ಅಂತಂದ್ರೆ ಅದ್ರ ನೋವಾಗಿರುತ್ತಲ್ಲ, ಅದನ್ನ ಅನುಭವಿಸಿದವ್ರಿಗೆ ಗೊತ್ತು. ಇದು ಒಂದ್ ಕಡೆ ಆಯ್ತಿಲ್ಲ, ಇದು ಮಡಿಕೇರಿನಲ್ಲಿ ಟಿಪ್ಪು ಜಯಂತಿ ಆಗುವಾಗ ಇದೇ ರೀತಿ ಕಲ್ತೂರಾಟ ಆಯಿತು. ಅದಾದ್ಮೇಲೆ ಬಳ್ಳಾರಿನಲ್ಲಾಯಿತು, ಆವಾಗಲೂ ಇದೇ ರೀತಿ ಕಲ್ತೂರಾಟ. ಮಂಗಳೂರಲ್ಲಾಯಿತು, ಇದೇ ರೀತಿ ಕಲ್ತೂರಾಟ. ನಮ್ಮ ಮಂಡ್ಯ ನಾಗಮಂಗಲದಲ್ಲಾಯಿತು, ಇದೇ ರೀತಿ ಕಲ್ತೂರಾಟ. ಬೆಂಗಳೂರು KJ ಹಳ್ಳಿ, DJ ಹಳ್ಳಿಲಾಯಿತು, ಆವಾಗಲೂ ಇದೇ. ಅನ್ಕೆರೆನಲ್ಲಾಯಿತು, ಆವಾಗಲೂ ಇದೇ ರೀತಿ ಕಲ್ತೂರಾಟ. ಇವಾಗ ಮದ್ದೂರು ಟೌನಲ್ಲಿ ಅದೇ ರೀತಿ ಕಲ್ತೂರಾಟ ಆಗದೆ. ಯಾವಾಗ ಸಂದರ್ಭ ಏನು? ಗಣಪತಿ ವಿಸರ್ಜನೆ ವೇಳೆ. ಹಿಂದೂ ಧರ್ಮದ, ಸನಾತನ ಧರ್ಮದ ಒಂದು ಧಾರ್ಮಿಕ ನಂಬಿಕೆ ಏನದೆ, ಅದಕ್ಕೆ ಒಂದು ಕೊಡ್ಲಿ ಪೆಟ್ಟು ಕೊಡೋಕ್ಕೋಸ್ಕರ ಈ ರೀತಿ ನಡೀತಾ ಇರೋದು ಅಂತ ಸಾಕಷ್ಟು ಜನ ಹೇಳ್ತಾವ್ರೆ. ಬಟ್ ಅಲ್ಲಿ ಏನಾಗದೆ ಅನ್ನೋದು, ಯಾರು ಹೊಡೆದವ್ರೆ ಅನ್ನೋದು ಕಲ್ಲನ್ನ ನಮಗಂತೂ ಗೊತ್ತಿಲ್ಲ. ಬಟ್ ಹೇಳ್ತಿರೋದು ಏನಂತಂದ್ರೆ, ಯಾರೋ ಅನ್ಯ ಕೋಮಿನೋ ಹೊಡೆದವನೆ ಅಂತ. ಆ ಕಲ್ಲು ಹೊಡೆದಿರೋ ಬೋಳಿ ಮಗ ಯಾವನ್ನಾದ್ರೂ ಆಗಿರ್ಲಿ, ಅವ್ನು ಯಾವ ಧರ್ಮಕ್ಕಾದ್ರೂ ಸೇರಿರ್ಲಿ, ಅದು ಹಿಂದೂ, ಬೌದ್ಧ, ಕ್ರೈಸ್ತ, ಮುಸ್ಲಿಂ, ಸಿಖ್, ಪಾರ್ಸಿ, ಯಾವ ಧರ್ಮದ ವ್ಯಕ್ತಿ ಆದ್ರೂ ಆಗಿರ್ಲಿ. ಅವನು ನೋಡಿದ್ರಲ್ಲ ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಮಾಡ್ತಾನೆ ಯೋಗಿ ಅಣ್ಣ ಅಂತ. ಆನ್ ಸ್ಪಾಟ್ ಇವ್ರದೇ ರೀತಿನಲ್ಲಿ, ಇವ್ರದೇ ಭಾಷೆನಲ್ಲಿ, ಇವ್ರ ದಾರಿಗೆ ಬಂದು ಇವ್ರ ಕಲ್ನೇ ತಗೊಂಡು ಈ ಮಂಡ್ಯ ಸೈಡ್ ಹೇಳ್ತಾರೆ, ವಾತಂಗೆ ಗಂಡಾಡ್ ಮರಿಗೆ ಇಡ ಹೊಡೆಯೋದು ಅಂತ. ಆ ಥರ ಅದೇ ಕಲ್ ತಗೊಂಡು ಈ ನನ್ನ ಮಕ್ಕಳಿಗೆ ಇಡ ಹೊಡೆದ್ರೆ ಮಾತ್ರ ಸಮಾಜದಲ್ಲಿ ಈ ಥರ ಅಲ್ಕಾ ಕೆಲಸಗಳು, ಅನ್ನಾಡಿ ಕೆಲಸಗಳು, ಮುಸಂಡಿ ಕೆಲಸಗಳನ್ನ ನಿಲ್ಸೋದಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಏನಾಯ್ತದೆ, ಈ ಕೆಲವೊಂದು ಅನ್ನಾಡಿ ರಾಜಕಾರಣಿಗಳು ಅವ್ರ ಹತ್ರ ಕೆಲವೊಂದು ಓಟನ್ ಭಿಕ್ಷೆಗಳು ಹಾಕ್ಸ್ಕೊಂಡು ಗೆದ್ಬಿಟ್ಟಿರ್ತಾರೆ. ಇವ್ರ ಅಧಿಕಾರಕ್ಕೆ ಬಂದಾಗ ತಪ್ಪಿತಸ್ಥರು ಮೇಲೆ ಕೇಸ್ ಆಗಿರುತ್ತೆ, ಆ ಕೇಸ್ಗಳನ್ನೆಲ್ಲನೂ ವಜಾ ಮಾಡಿಸ್ತಾರೆ. ಇದು ಸಾಕಷ್ಟು ವರ್ಷಗಳಿಂದ ನಡ್ಕೊ ಬರ್ತಾ ಇದೆ. ಈ ತರದ ಕೇಸ್ಗಳಿಂದ ಈ ನೋವು ಅನುಭವಿಸೋರು, ತೊಂದರೆ ಅನುಭವಿಸ್ತಿರೋರಿಗೆ ಏನೂ ಉಪಯೋಗ ಆಯ್ತಾ ಇಲ್ಲ. ಜೊತೆಗೆ ಕಾನೂನು ಬಗ್ಗೆ ಆಗಿರ್ಲಿ, ಸಂವಿಧಾನದ ಬಗ್ಗೆ ಆಗಿರ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಗ್ಗೆ ಆಗಿರ್ಲಿ, ಈ ನನ್ನ ಮಕ್ಕಳಿಗೆ ಇಷ್ಟೇ ಇಷ್ಟು ಕೂಡ ಗೌರವ ಆಗ್ಲಿ, ಭಯ ಆಗ್ಲಿ ಇಲ್ಲ. ಇವ್ರಿಗೆ ಯಾವ ಶಿಕ್ಷೆನೂ ಕೊಡಬೇಡಿ. ಸಾರ್ವಜನಿಕರ ಒಂದು ಕೂಗು ಏನ್ ಬತ್ತಾದೆ ಅಂತಂದ್ರೆ, ಸಾಕಷ್ಟು ವರ್ಷದಿಂದ ಕಾನೂನು ಅಡಿನ ಶಿಕ್ಷೆ ಕೊಡೋದಕ್ಕಿಂತ ಯಾವ ರೀತಿ ಸಾರ್ವಜನಿಕರು ತೊಂದರೆ ಕೊಡ್ತಾರೆ ಇವರು ಕಲ್ಲು ಹೊಡೆದು, ಅದೇ ರೀತಿ ಕಲ್ಲಲ್ಲಿ ಇವ್ರಿಗೆ ಇಡ ಹೊಡೆದು ರೋಡಿಗೆ ಬಿಟ್ರೆ ಈ ನನ್ನ ಮಕ್ಕಳು ಅವರೇ ದಾರಿಗೆ ಬರ್ತಾರೆ. ಪ್ರತಿ ಒಂದು ಕಾರ್ಯಕ್ರಮದಲ್ಲಿ, ಪ್ರತಿ ಒಂದು ಟೈಮಲ್ಲೂ ಕೂಡ ಕಲ್ಲು ತಗೊಂಡು ಹೊಡೆಯೋದನ್ನ ಪಾಠ ಮಾಡ್ಕೊಬಿಟ್ಟವ್ರೆ. ಇವ್ರಿಗೆ ಒಳ್ಳೆ ದಾರಿಲಿ ಹೇಳಿದ್ರೆ ಇವರು ದಾರಿಗೆ ಬರಲ್ಲ. ಒಳ್ಳೆ ಮಾತಿಗಂತೂ ಬೆಲೆ ಇಲ್ಲ, ಕಾನೂನಿಗೂ ಬೆಲೆ ಇಲ್ಲ, ಸಂವಿಧಾನಕ್ಕೂ ಬೆಲೆ ಇಲ್ಲ. ಕಲ್ಗೆ ಹುಟ್ಟಿರೋರು ಇವರು, ಕಲ್ಲೇ ತಿನ್ನೋರು ಇವರು. ಕಲ್ಗುಟ್ಟಿ ಕಲ್ ತಿಂದು ಬದುಕ್ತಾ ಇರೋರು, ಕಲ್ಲು ಹೊಡೆದು ಬದುಕ್ತಾ ಇರುವಂತ ನನ್ನ ಮಕ್ಕಳಿಗೆ ಕಲ್ಲಲ್ಲೇ ಹೊಡೆದು ಬುದ್ಧಿ ಕಲಿಸ್ಬೇಕು.
ಅವಾಗಲೇ ಈ ನನ್ನ ಮಕ್ಕಳು ದಾರಿಗೆ ಬರೋಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ನಮ್ಮ ಜನನ ಇನ್ನೂ ಒಟ್ಟುರಿಸಿ ಅವ್ರನ್ನ ಹಣ್ಣುಗಾಯಿ ನೀರ್ಗಾಯಿ ಮಾಡ್ಬಿಡ್ತಾರೆ. ಅಲ್ಲಿವರೆಗೆ ಅವಕಾಶ ಕೊಡಬೇಡಿ. ಒಂದಷ್ಟು ಜನಕ್ಕೆ ಮಾಡಿ ಈ ಕೆಲಸನ, ತಿಕ್ಕ ಮುಚ್ಕೊಂಡು ಅವರೇ ದಾರಿಗೆ ಬರ್ತಾರೆ. ಇಲ್ಲ ಅಂತಂದ್ರೆ ಇವರು ಜನನ್ನ ಪ್ರಾಣ ತೆಗಿತಾರೆ, ಜನದ ಮೇಲೆ ಭಯ ಹುಟ್ಟಿಸ್ತಾರೆ. ಇಷ್ಟೆಲ್ಲ ಪೊಲೀಸ್ ವ್ಯವಸ್ಥೆ, ಕಾನೂನು ವ್ಯವಸ್ಥೆ, ಸಂವಿಧಾನ ಇಷ್ಟೊಂದು ಭದ್ರಾಗಿದ್ದಾಗಲೂ ಕೂಡ ಈ ರೀತಿ ಕೆಲಸ ಮಾಡ್ತಾರೆ ಅಂತಂದ್ರೆ ಇವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು. ಇನ್ನು ಮೇಲಾದ್ರೂ ಇವ್ರಿಗೆ ತಕ್ಕ ಶಾಸ್ತಿ ಆಗಲೇಬೇಕು. ಸಾರ್ವಜನಿಕವಾಗಿ ಏನಾದ್ರೂ ಮಾಡಿ ಕಂಟ್ರೋಲ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಭವಿಷ್ಯ ಭಾರಿ ಕೆಟ್ಟದಾಗಿರುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಎಲ್ಲ ನಿಮ್ಮ ಮನೆಯವ್ರಿಗಾಗದೆ ತೊಂದರೆ, ನಿಮ್ಮ ಹೆಂಡತಿ ಮಕ್ಳಿಗಾಗದೆ, ನಿಮ್ಮ ತಂದೆ ತಾಯಿಗಾಗದೆ ಅಂತ ಭಾವಿಸ್ಕೊಂಡು ಯಾರು ಅಧಿಕಾರದಲ್ಲಿದ್ದೀರಿ, ಯಾರು ಅಧಿಕಾರಿಗಳಿದ್ದೀರಿ, ದಯವಿಟ್ಟು ಕ್ರಮ ತಗೊಳ್ಳಿ. ಒಳ್ಳೆ ರೀತಿನಲ್ಲಿ ಕ್ರಮ ತಗೊಳ್ಳಿ. ಸಾರ್ವಜನಿಕವಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ಯಾಕೆಂದರೆ ಹಿಂದೆ ಏನೇನು ನೀವು ಕಾನೂನು ಚೌಕಟ್ಟಲ್ಲಿ ತಗೊಂಡಿದ್ರಿ, ಪ್ರತಿ ಒಂದಕ್ಕೂ ಈ ನನ್ನ ಮಕ್ಕಳು ಒಂದಲ್ಲ ಒಂದು ಕಳ್ಳದಾರಿ ಹುಡಿಕೊಂಡು ಕೆಲವೊಂದು ಮಿಂಡ್ರಿಗಳಿರ್ತಾರೆ, ಅವ್ರದ್ದೆಲ್ಲನೂ ಕಾಲು ಕೈ ಹಿಡ್ಕೊಂಡು ಹೆಂಗೋ ತಪ್ಪಿಸ್ಕೊಬಿಡ್ತಾರೆ. ಈ ಸಲ ತಪ್ಪಿಸ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಲ್ಲಿ ಭಯ ಉಳಿಬಾರ್ದು. ಭಯ ಹೋಗ್ಬೇಕು, ನಿರ್ಭೀತಿಯಿಂದ ಬದುಕಬೇಕು ಜನ. ಇಂಥ ಮಿಂಡ್ರಿ ಮಕ್ಳಿಗೆ ಭಯ ಉಳಿಬೇಕು, ಭಯ ಅಳಿಬಾರ್ದು ಇವ್ರ ಹತ್ರ. ಆ ಮಟ್ಟಕ್ಕೆ ಭಯ ಮಡಗಿ ಅದೇ ಕಲ್ಲಲ್ಲಿ ಇವ್ರಿಗೆ ಗಿಡ ಹೊಡೆದು ರೋಡ್ಗೆ ಬಿಡಿ. ಅದು ಹೆಂಗ್ ಮಾಡ್ತಾರ ನೋಡೇ ಬಿಡುವ. ಈ ಕೆಲಸ ಆದಷ್ಟು ಬೇಗ ಆಗಲಿ, ಸಾರ್ವಜನಿಕರು ಧೈರ್ಯ ತುಂಬುವಂಥ ಕೆಲಸ ಈ ಒಂದು ಸಂದರ್ಭದಿಂದನಾದರೂ ಶುರುವಾಗಲಿ ಅಂತ ಹೇಳ್ತಾ, ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.